ಕಡಲ ಜಾತ್ರೆಗೆ ಹೋಗಲು, ಕಡಲ ಜಾತ್ರೆಗೆ ಹೋಗಲು, ಜಾತ್ರೆಗೆ ಹೋಗಲು, ಜಾತ್ರೆಗೆ ಹೋಗಲು ಸೋದರಿಯರು ಸೋದರಿಯರು ಒಡನೆ ಕಾಡಿಗೆ ಇಡಲು, ಸೋದರಿಯರು ಒಡನೆ ಕಾಡಿಗೆ ಇಡಲು, ಒಡನೆ ಕಾಡಿಗೆ ಇಡಲು. ಜಡೆಯು ನಾಗರ ತೆರ ನಾಗವೇಣಿಯ, ಜಡೆಯು ನಾಗರ ತೆರ, ಜಡೆಯು ನಾಗರ ತೆರ ನಾಗವೇಣಿಯ ಅಮ್ಮ. ನೋಡಿ ಕಮಲದ ಮೊಗವು ಪುಷ್ಪವೇಣಿಯ ಬಿಂಬು, ನೋಡಿ ಕಮಲದ ಮಗವು ಪುಷ್ಪವೇಣಿಯ ಬಿಂಬು, ನಾಗವೇಣಿಯ ಅಮ್ಮೋ ಪುಷ್ಪವೇಣಿಯ ಬಿಂಬು. ಕಡಲ ಜಾತ್ರೆಗೆ ಹೋಗಲು ಸೋದರಿಯರು ಒಡನೆ ಜೋಡಿಗೆ ಇಡಲು.
ಅಕ್ಕ ನಾಗವೇಣಿ, ಈ ದಿವಸ ಬಹಳ ಸಂತೋಷದ ಕ್ಷಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ತಂಗಿ ಪುಷ್ಪವೇಣಿ, ಹೌದೇ?
ಯಾಕಂತ ಹೇಳಿದ್ರೆ ಕಡಲೋತ್ಸವ
ಹ್ಮ್ ಹೌದು, ಈ ಕಡಲೋತ್ಸವ ಎಲ್ಲ ಕಡೆಯೂ ನಡೆಯುವುದಕ್ಕೆ ಸಾಧ್ಯ ಇಲ್ಲ, ಕರಾವಳಿಯಲ್ಲಿ ಮಾತ್ರ ನಡೆಯುವುದಕ್ಕೆ ಸಾಧ್ಯ.
ಇಲ್ಲವೇ ಇಲ್ಲ. ಕರಾವಳಿ ಅಂತ ಕೂಡಲೇ ನಮ್ಮ ಮನಸ್ಸಲ್ಲ, ನೆರೆಹೊರೆಯ ರಾಜ್ಯದವರ ಮನಸ್ಸು ಕೂಡ ಈ ಕಡಲೋತ್ಸವದ ಕುರಿತಾಗಿ ಕುತೂಹಲ ಹೆಚ್ಚುತ್ತದೆ.
ಹ ಹ್ಮ್ ಹ ಹ್ಮ್ ಈ ಕಡಲ ತಡಿಯಲ್ಲಿ ನಮ್ಮಲ್ಲಿ ಯಾವಾಗ್ಲೂ ಉತ್ಸವ ಇದ್ದ ಹಾಗೆ ಅದೆಷ್ಟೋ ಮಂದಿ ಬರ್ತಾ ಇರುವವರು, ಅದೆಷ್ಟೋ ಮಂದಿ ಹೋಗ್ತಾ ಇರುವವರೇ ಎಂದು ಹಾಗೆ ಉತ್ಸವ ಇದ್ದ ಹಾಗೆ.
ಹ್ಮ್ ಅಲ್ಲವೇ? ಹೌದು.
ಆದ್ರೆ ಇಂದು ಹಾಗಲ್ಲ
ಆ ವಿಶೇಷವಾದಂತಹ ವಿಜೃಂಭಣೆ ಅಲ್ವಾ?
ಉತ್ಸವ. ಹೌದು, ಇದಕ್ಕೆ ಜಾತಿ ಭೇದ ಧರ್ಮ ಯಾವುದೂ ಇಲ್ವೇ ಇಲ್ಲ.
ಆ
ಯಾವ ಎಲ್ಲ ರಾಜ್ಯದವರು ಬಂದು ಸಹ ಈ ಜಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಅಲ್ವಾ?
ಹಾ ಹ್ಮ್
ಈ ಜಾತ್ರೋತ್ಸವಕ್ಕೆ ನನ್ನ ಗೆಳತಿಯರಿಗೂ ಕರೆ ಕೊಟ್ಟಿದ್ದೇನೆ, ಬರಲೇಬೇಕೆನ್ನುವುದಾಗಿ.
ಹೌದೇನೆ? ಹಾ, ಮತ್ತೆ ನಾನ್ ಸುಮ್ಮನೆ ಇದ್ದೇನಾ?
ಹಾ,
ಎಲ್ಲೆಲ್ಲ ನನ್ನ ಗೆಳತಿಯರಿದ್ದಾರೋ ಎಲ್ಲರಿಗೂ ಸುದ್ದಿ ಹೇಳಿದ್ದೇನೆ.
ಯಾವ ಶುಭ ಕಾರ್ಯದಲ್ಲಾಗಲಿ ಒಬ್ಬೋ ಇಬ್ಬರು ಹೋದ್ರೆ ಆಗ್ಲಿಕ್ಕಿಲ್ಲ, ಹಲವಾರು ಮಂದಿ ಸೇರಿದ್ರೆ ಮಾತ್ರ ಉತ್ಸವದ ಸಂತೋಷ ಕಾಣುವುದಕ್ಕೆ ಸಾಧ್ಯ ಉಂಟು.
ನಾ ಹ್ಮ್ ಆಹಾ ನಾವಂತಲ್ಲ, ನಮ್ಮ ಈ ಕರಾವಳಿನಲ್ಲಿ ಕರಾವಳಿಯಲ್ಲಿ ನಡೆಯುವಂತ ಉತ್ಸವಕ್ಕೆ ಎಲ್ಲರೂ ಅವರವರ ಆತ್ಮೀಯರನ್ನ ಕರೆಸಿದ್ದೆ ಹೌದು ಅಂತ ಆದ್ರೆ ಎಲ್ಲ ಕಡೆ ಪ್ರಚಾರ ಆಗುವುದಿಲ್ವೇನೆ?
ಆ ಹ್ಮ್ ಆ ಅಲ್ವಾ?
ಹೌದು.
ಹಾಗಾದ್ರೆ ಈ ಸಂತೋಷವನ್ನು ಕಾಣಬೇಕು, ಆ ಸವಿಯನ್ನು ಉಣ್ಣಬೇಕು ಅಂತಾದ್ರೆ ಇಲ್ಲಿ ನಿಲ್ಲುವುದಲ್ಲ.
ತಡೆಯಾಕೆ ಹೋಗುವಲ್ಲ.
ತೈ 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 ತೈ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯ್ತಾ?
ಹಾ,
ಎಲ್ಲಾ ಪುರಕ್ಕೂ ನೀವು ಹೋಗಿ ಬಂದಿದ್ದೀರಿ.
ಯಲ್ಲಾಪುರ.
ಓ, ನಿಮ್ಮ ಊರು ಎಲ್ಲ ಪುರವ?
ಹ್ಮ್.
ಎಲ್ಲಾ ಪುರವನ್ನು ನೀವು ಸಂಚರಿಸಿದ್ದೀರಿ.
ಹಾ, ಹಾಗೆ.
ಎಲ್ಲಾ ಪುರದ ಹಾಗೆ ಈ ಪುರ ಅಲ್ಲ, ಇದು ಗೌರಿಪುರ.
ಮತ್ತೆ ಹಾ,
ಇಲ್ಲಿ ಅಧಿಕಾರಿ ಯಾರು?
ಯಾರು?
ಜಲಂಧರ.
ಹ್ಮ್.
ಏಕಮಾತ್ರ ಸುಪುತ್ರ ನಾನೇ ಗಂಗಾಧರ.
ಹಾ. ಹ್ಮ್.
ಸ್ವಾಮಿ, ಯಾವುದಕ್ಕೂ ಕೊರತೆ ಇಲ್ಲ, ಸಂಪತ್ಭರಿತವಾದಂತಹ ಈ ನಾಡು.
ಹಾ. ಹ್ಮ್. ಹಾ.
ಹಾಗಾಗಿ ಒಂದೇ ಒಂದು ಕೊರತೆ ಯಾವುದು ಅಂತ ಕೇಳಿದ್ರೆ, ಪ್ರಾಯಪ್ರಬುದ್ಧನಾದಂತ ನನಗೆ ಸರಿಯಾದಂತಹ ವಯಸ್ಸಿಗೆ ಮದುವೆ ಆಗಬೇಕು.
ಹ್ಮ್. ಯಾವುದು? ಹ್ಮ್. ಹಾ.
ಯಾಕೆ ಮದುವೆ ಆಗಲಿಲ್ಲ?
ಯಾಕಾಗ್ಲಿಲ್ಲ?
ಹೆಣ್ಣು ಸಿಕ್ಕುದಿಲ್ಲ ಸ್ವಾಮಿ.
ಹ್ಮ್.
ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ, ನಮಗೆ ಅಂತ ಅಲ್ಲ, ನಮ್ಮಂತಹ ಪ್ರಾಯಪ್ರಬುದ್ಧರಾದಂತ ಗಂಡು ಮಕ್ಕಳು ಮದುವೆ ಆಗಬೇಕು ಅಂತ ಆದ್ರೆ ಬಹಳ ಕಷ್ಟ ಉಂಟು.
ಹಾ. ಹ್ಮ್. ಹ್ಮ್.